ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಕಳೆದ ಎರಡು ವಿಡಿಯೋಗಳಲ್ಲಿ ಮಾಲೆಯನ್ನು ಹೇಗೆ ಧರಿಸೋದು, ಓಂ ಶಕ್ತಿ ಮಾಲೆಯನ್ನು ಧರಿಸಿದ ನಂತರ ನಾವು ಅನುಸರಿಸಬೇಕಾದಂಥ ಪದ್ಧತಿಗಳೇನು, ಇರುಮುಡಿಯನ್ನು ಹೊತ್ತು ನಾವು ಹೇಗೆ ಬಂದು ಅಮ್ಮನ ಸನ್ನಿಧಾನ, ಓಂ ಶಕ್ತಿ ಅಮ್ಮನ ಸನ್ನಿಧಾನಕ್ಕೆ ತಲುಪ್ತು ಅಂತ ಎರಡು ವಿಡಿಯೋನ ಮಾಡಿದ್ದೀನಿ. ಇದು ಮುಂದುವರೆದ ಭಾಗವಾಗಿದೆ. ನಾವು ಬರುವಷ್ಟರೊಳಗಡೆ ಆಲ್ರೆಡಿ ಎರಡು ಗಂಟೆ ಆಗಿತ್ತು. ಹಾಗಾಗಿ ನಮಗೆ ಮಲ್ಕೋತಿಕ್ಕೆ ಅಂತ ಟೈಮ್ ಸಿಗಲಿಲ್ಲ. ಹಾಗಾಗಿ ನಾವು ಮೂರು ಗಂಟೆವರೆಗೂ ನಾವು ರೆಡಿಯಾಗಿ ಇರ್ಮುಡಿ ಹೊತ್ತು ಅಮ್ಮನ ಸನ್ನಿಧಾನ ಅಮ್ಮನ ಸನ್ನಿಧಾನದಲ್ಲಿ ಅಮ್ಮನ ನೋಡೋದಕ್ಕೋಸ್ಕರ ಕಾತರವಾಗಿ, ನಾನಂತೂ ತುಂಬಾ ಕಾತರವಾಗಿ ಅಮ್ಮನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ತುಂಬಾ ಮಳೆ ಇತ್ತು. ನಾವು ಹೋಗ್ಬೇಕಾದ್ರೆ ನಾಲ್ಕು ಗಂಟೆ, ಬೆಳಗಿನ ಜಾವ ನಾಲ್ಕು ಗಂಟೆ, ತುಂಬಾ ಜನ ಇರ್ತತೆ. ನೀವಿಲ್ಲಿ ಹೊಸದಾಗಿ ಹೋಗುವಂಥವ್ರು ದಯವಿಟ್ಟು ಒಬ್ಬೊಬ್ಬರೇ ಇಬ್ಬಿಬ್ಬರು ಹೋಗಬೇಡಿ. ಯಾರೆಲ್ಲ ಗುರುಶಕ್ತಿಗಳಿರ್ತಾರೆ, ತುಂಬ ವರ್ಷಗಳಿಂದ ಮಾಲೆ ಹಾಕಿಸ್ಕೊಂಡು ಈ ಜಾಗ ತುಂಬ ಚೆನ್ನಾಗಿ ಗೊತ್ತಿರುತ್ತೋ ಅಂಥವರ ಜೊತೆ ಹೋದರೆ ನಮಗೆ ಇಲ್ಲಿ ಎಕ್ಸಿಟ್ ಯಾವುದು, ಎಂಟ್ರೆನ್ಸ್ ಯಾವುದು, ಫಸ್ಟ್ ಫಸ್ಟಿಗೆ ನಮಗೆ ಏನೂ ಗೊತ್ತಾಗೋದಿಲ್ಲ. ಹಾಗಾಗಿ ಗೊತ್ತಿರೋರ ಜೊತೆ ನೀವು ಹೋದರೆ ನಿಮಗೆ ಸುಲಭವಾಗಿ ಅಮ್ಮನ ದರ್ಶನವನ್ನು ಮಾಡಿ ಎಕ್ಸಿಟ್ ಮೂಲಕ ಬಂದು ನೀವು ರೂಮನ್ನು ತಲುಪಬಹುದು. ನಾವಿಲ್ಲಿ ಮು ಇರ್ಮುಡಿಯನ್ನು ಹೊತ್ತು ಮಾಲೆಯನ್ನು ತಗೊಂಡು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗ್ಬೇಕಾದ್ರೆ ನಮಗೆ ಈ ಥರದ್ದೊಂದು ಟೋಕನ್ ಕೊಟ್ಟಿರ್ತಾರೆ. ಇರ್ಮುಡಿಗೆ ಒಂದು ಟೋಕನ್ನು, ಅನ್ನ ಪ್ರಸಾದಕ್ಕೆ ಒಂದು ಟೋಕನ್ ಕೊಟ್ಟಿರ್ತಾರೆ. ಆ ಟೋಕನ್ನ ತೊಗೊಂಡು ಹೋಗಿ ನೀವು ಅಲ್ಲಿ ತೋರಿಸ್ಬೇಕು. ಟೋಕನ್ ಇಲ್ಲ ಅಂತ ಅಂದರೆ ನಮಗೆ ಒಳಗಡೆ ಅಮ್ಮನ ದರ್ಶನಕ್ಕೆ ನಮಗೆ ಬಿಡೋದಿಲ್ಲ. ಹಾಗಾಗಿ ಫಸ್ಟು ನಿಮಗೆ ಟೋಕನ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ನಂತರ ನೀವು ಇರ್ಮುಡಿ ಏನು ತೊಗೊಂಡು ಹೋಗಿರ್ತೀರಿ ಅಲ್ಲಿ ಒಂದು ಕಡೆ ಅಕ್ಕಿ ತೊಗೊತಾರೆ, ಮತ್ತು ನಾವು ತೊಗೊಂಡೋಗಿರೋ ನಿಂಬೆಹಣ್ಣು, ಕುಂಕುಮ ಎಲ್ಲ ತೊಗೊತಾರೆ. ಇನ್ನೊಂದು ಕಡೆ ನಾವು ತೊಗೊಂಡೋಗಿರುವಂಥ ತೆಂಗಿನಕಾಯಿನ ಒಡೆದು ಒಂದು ಹೋಳು ಇನ್ನು ಅವ್ರು ಇಟ್ಕೊತಾರೆ, ಒಂದು ಹೋಳುನ ನಮಗೆ ಕೊಟ್ಟು ಕಳಿಸ್ತಾರೆ. ನಂತರ ನಿಮ್ಮ ಕೈಗೆ ನಾವು ಹಾಕಿರುವಂತಹ ಮಾಲೆಯನ್ನು ಕೈಲಿ ಇಟ್ಕೊಳ್ಳೋದಕ್ಕೆ ಹೇಳ್ತಾರೆ. ಅಮ್ಮನ ಮುಂದೆ ಹೋಗ್ಬೇಕಾದ್ರೆ ನೀವು ಇರುಮುಡಿಯನ್ನು ಕೊಡಬೇಕಾದಾಗ ಪ್ರತಿಯೊಂದು ಬಾರಿನೂ ಕೂಡ ನೀವು ನೆನ್ಪಿಟ್ಕೋಬೇಕಾದಂತಹ ಒಂದು ವಿಷಯ. ಅಮ್ಮನ ಮುಂದೆ ನೀವು ಏನು ಕೋರಿಕೆಯನ್ನು ಇಡ್ತಾ ಇದ್ದೀರಿ, ನನಗೇನು ಆಗಬೇಕು, ಈ ಥರ ಅಮ್ಮ ನನಗೇನು ಒಳ್ಳೇದು ಮಾಡಬೇಕು ಅಂತಿರ್ತೀರ, ಅದನ್ನು ನೀವು ಈ ಇರುಮುಡಿಯನ್ನು ಕೊಡಬೇಕಾದಾಗಲೂ ಕೂಡ ನಿಮ್ಮ ಮನಸ್ಸಲ್ಲಿ ಏಕಚಿತ್ತವಾಗಿ ಅದನ್ನೇ ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ಇರುಮುಡಿನ ಕೊಡಬೇಕಾಗುತ್ತೆ. ಮತ್ತು ಮಾಲೆಯನ್ನು ತೆಗೆದು ಅಮ್ಮನ ಮುಂದೆ ದರ್ಶನಕ್ಕೆ ನಿಂತಾಗಲೂ ಕೂಡ ನಿಮ್ಮ ಕೋರಿಕೆ ಒಂದೇ ಆಗಿರಬೇಕು. ಅಮ್ಮ ನಮಗೆ ನಿಮಗೆ ಏನು ಕೊಡಬೇಕು ಅಂತ ನೀವು ಅನ್ಕೊತಿರ್ತೀರೋ ಆ ಕೋರಿಕೆನ ಅಮ್ಮನ ಮುಂದೆ ನೀವು ಇಟ್ಟು ಬರಬೇಕಾಗುತ್ತೆ. ಅಮ್ಮನನ್ನು ನೋಡೋದಕ್ಕೆ ನಿಮಗೆ ಫ್ರ್ಯಾಕ್ಚರ್ ಆಫ್ ಸೆಕೆಂಡು, ಒಂದು ಒಂದು ನಿಮಿಷ ಅಷ್ಟೇ ನಿಮಗೆ ಟೈಮ್ ಇರುತ್ತೆ. ಆ ಒಂದು ಟೈಮಲ್ಲಿ ನೀವು ಅಮ್ಮನ ಮುಂದೆ ನಿಮ್ಮ ಕೋರಿಕೆಯನ್ನು ನೀಡಿ ಅಮ್ಮನ ದರ್ಶನ ಪಡೆದು ನೀವು ಬರಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾವು ಇದು ಎಕ್ಸಿಟ್ ಆಗ್ತಾರೆ ಅಮ್ಮನ ದೇವಸ್ಥಾನದ ಒಳಗಡೆಯಿಂದ ನಾವು ಬರ್ತಾ ಇರುವಂತಹ ದೃಶ್ಯ ಇದು.
ಕೂಡ ಅಮ್ಮನ ದರ್ಶನ ಚೆನ್ನಾಗಿ ಆಯಿತು. ನಮ್ಮ ಕೈಯಲ್ಲಿ ಮಾಲೆಯನ್ನು ಹಿಡ್ಕೊಳ್ಳೋದಕ್ಕೆ ಹೇಳಿ ಅಮ್ಮನ ಮೇಲೆ ನಮಗೆ ನೀರನ್ನು, ಮಾಲೆ ಒಳಗಡೆ ನಮ್ಮ ಕೈ ಮೇಲೆ ನೀರನ್ನು ಹಾಕ್ತಾರೆ. ನೀರನ್ನು ಹಾಕಿಸ್ಕೊಂಡ್ಮೇಲೆ ನೀವು ಅಲ್ಲಿ ಕೂತು ಒಂದು ಎರಡು ಎರಡು ಸೆಕೆಂಡು ನೀವು ಧ್ಯಾನನೂ ಮಾಡಬಹುದು. ನಮ್ಮಲ್ಲಿರುವಂತಹ ಅಕ್ಕಿಯನ್ನು ಕೊಟ್ಟಾದಮೇಲೆ ಅಲ್ಲಿಯ ಅಲ್ಲಿಯವರು ಅಲ್ಲಿ ಸ್ವಲ್ಪ ನಮಗೆ ಅಕ್ಕಿಯನ್ನು ಕೊಟ್ಟಿರ್ತಾರೆ. ಅದನ್ನು ನೀವು ಹುಷಾರಾಗಿ ನಾವು ತಗೊಂಡೋಗಿರುವಂತಹ ಇರುಮುಡಿ ಚೀಲದಲ್ಲಿ ನಾವು ಹಾಕ್ಕೊಂಡು ಅದನ್ನು ಹುಷಾರಾಗಿ ತರಬೇಕಾಗುತ್ತೆ. ಅಮ್ಮನ ದರ್ಶನ ಆದ ನಂತರ ಅಮ್ಮನ ಗರ್ಭಗುಡಿಯ ಮುಂಭಾಗದಲ್ಲಿ ನವಗ್ರಹಗಳನ್ನು ಇಟ್ಟಿಲ್ಲ. ಇಲ್ಲಿ ಪ್ರತ್ಯಂಗರಿ ಅಮ್ಮನ ಒಂದು ವಿಗ್ರಹವನ್ನು ಇಟ್ಟು ಅಲ್ಲಿ ಒಂದು ದೇವಸ್ಥಾನ ಥರ ಇಟ್ಟಿದ್ದಾರೆ. ನೀವು ಅದನ್ನು ಕೂಡ ನೀವು ದರ್ಶನ ಮಾಡಿ ಬರಬಹುದು. ಯಾಕೆ ಅಲ್ಲಿ ನವಗ್ರಹಗಳನ್ನು ಇಟ್ಟಿಲ್ಲ ಅನ್ನೋದಾದರೆ, ಅಮ್ಮ ಇಲ್ಲಿ ಪರಾಶಕ್ತಿ ಆಗಿರೋದ್ರಿಂದ ಅಲ್ಲಿ ನವಗ್ರಹಗಳಿಂದ ಬರುವಂತಹ ದೋಷಗಳನ್ನು ಕೂಡ ಓಂ ಶಕ್ತಿ ತಾಯಿ ಪರಾಶಕ್ತಿ ಅದನ್ನು ನಿವಾರಣೆ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ನವಶ ನವಗ್ರಹಗಳನ್ನು ಇಟ್ಟಿಲ್ಲ. ಇಲ್ಲಿ ಪ್ರತ್ಯಂಗಿರಿ ಅಮ್ಮನ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ. ನಾವಲ್ಲಿ ಕಾಯಿನ್ಗಳನ್ನದನ್ನು ಅಥವಾ ದುಡ್ಡನ್ನು ತಗೊಂಡು ನಮ್ಮ ತಲೆಯ ಸುತ್ತ ಸುತ್ತಿ ಆ ದೇವರಿಗೆ ನಾವು ಅರ್ಪಿಸಿ ಬರಬಹುದು. ನಮಗೆ ಏನಾದ್ರೂ ದೃಷ್ಟಿ ದೋಷ ಏನಾದ್ರೂ ಆಗಿದ್ದರೆ ಅದನ್ನು ಅಮ್ಮ ಪ್ರತ್ಯಂಗಿರಿ ಅಮ್ಮ ನಮ್ಮ ಅದನ್ನೆಲ್ಲ ನಿವಾರಣೆ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಕಾಯಿನು ಅಥವಾ ದುಡ್ಡು ನಮ್ಮ ಕೈಯಲ್ಲಿ ಹಿಡಿದು ನಮ್ಮ ತಲೆಯ ಸುತ್ತ ಸುತ್ತಿ ಅಲ್ಲಿ ಹಾಕ್ತಾಯಿದ್ರು. ಅದನ್ನು ಕೂಡ ನಾವು ನೋಡ್ದೋ. ಇಲ್ಲಿ ಮೊಬೈಲ್ ಯಾವುದೇ ಥರದ ಅಲೋ ಇರಲಿಲ್ಲ, ಹಾಗಾಗಿ ನಾನು ಅದು ಯಾವುದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ನಂತರ ನಾವು ಅನ್ನಪ್ರಸಾದಕ್ಕೆ ಅಂತ ಹೋದವು. ಎಲ್ಲ ದರ್ಶನ ಎಲ್ಲ ಮುಗಿಯುವಷ್ಟರೊಳಗಡೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಸುಮಾರು ಒಂದು ಆರೂವರೆ ಏಳು ಗಂಟೆ ಅಷ್ಟರೊಳಗಡೆ ನಾವು ಆಚೆ ಬಂದು ನಂತರ ನಾವು ಡೈರೆಕ್ಟಾಗಿ ಅನ್ನಪ್ರಸಾದಕ್ಕೆ ಹೋಗಿ ಅನ್ನಪ್ರಸಾದವನ್ನು ನಾವು ಊಟ ಮಾಡಿದ್ವು. ತುಂಬಾ ಚೆನ್ನಾಗಿತ್ತು ಅಮ್ಮನ ಅನ್ನಪ್ರಸಾದ. ಇರುಮುಡಿಯನ್ನು ಸಲ್ಲಿಸಿ ಅಮ್ಮನ ದರ್ಶನವನ್ನು ಪಡೆದು ಊಟ ಮಾಡಿ ನಂತರ ನಾವಿಲ್ಲಿ ಪುತ್ತಮ್ಮ ಅನ್ನೋ ಒಂದು ದೇವಸ್ಥಾನಕ್ಕೆ ನಾವಿಲ್ಲಿ ಬಂದು ಅಲ್ಲಿ ದೇವಸ್ಥಾನದಿಂದ ಅಂದರೆ ಆದಿಶಕ್ತಿ ಪರಾಶಕ್ತಿ ಓಂ ಶಕ್ತಿ ತಾಯಿಯಿಂದ ಇಲ್ಲಿ ಒಂದು ಕಿಲೋಮೀಟ್ರ್ ದೂರದಲ್ಲಿ ಪುತ್ತಮ್ಮ ಅನ್ನೋ ದೇವಸ್ಥಾನ ಇದೆ. ಒಂದು ಕಿಲೋಮೀಟ್ರ್ ಆಗುತ್ತೆ. ನಾವು ನಡ್ಕೊಂಡೇ ಬಂದು ತುಂಬಾ ಮಳೆ ಇತ್ತು. ಇಲ್ಲಿಯೂ ಕೂಡ ಅಮ್ಮನ ದರ್ಶನವನ್ನು ಪಡೆದು ಇದು ಮೂಲ ಸ್ಥಾನ ಅಂತ ಹೇಳ್ತಾರೆ. ನಂತರ ಅಲ್ಲಿ ದರ್ಶನವನ್ನು ಪಡೆದು ಅಲ್ಲಿ ನೀವು ಏನಾದ್ರೂ ತುಲಾಭಾರ ಮಾಡಿಸ್ಬೋದು, ಮತ್ತು ದೀಪಗಳನ್ನ ತೊಗೊಂಡೋಗಿ ಮನೆಯಿಂದನೇ ತೊಗೊಂಡೋಗಿ ಹಚ್ಬೋದು, ಇಲ್ಲ ಅಲ್ಲಿ ದುಡ್ಡು ಕೊಟ್ಟು ದೀಪನಾದ್ರೂ ಹಚ್ಬೋದು. ಆ ವ್ಯವಸ್ಥೆ ಇಲ್ಲಿ ಇದೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ದಯವಿಟ್ಟು ಒಂದು ಲೈಕ್ ಕೊಟ್ಟು ಓಂ ಶಕ್ತಿ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಓಂ ಶಕ್ತಿ ಆದಿ ಪರಾಶಕ್ತಿ ಮೇಲ್ಮರುವತ್ತೂರಿನ ಈ ಜಾಗದ ವಿಶೇಷತೆ ಏನು, ಇಷ್ಟು ವರ್ಷದ ಇತಿಹಾಸವಿದೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.